ತಪ್ಪನಿಂದ ಅಪ್ಪಣೆಯನ್ನು ಪಡೆದ ಹಾಗಾಯಿತು. ಅವನಿಯನ್ನು ಗೆಲ್ಲದೆ ಮಹಾನಾಯಕರೆನಿಪರನ್ನು ಅವನಿಗೊರಗಿಸಿ ಜವನ ಭಾನವ ಮಾಡದಿದ್ದರೆ ಅವನೇ ಒಳಗೆ ದ್ವಿಜಪತಿಯ ಮೊಮ್ಮಗನಲ್ಲ. ಇನ್ನೇನು ತಡ ಮಾಡುವುದು ಸಲ್ಲ, ರಣರಂಗ ಪ್ರವೇಶ.
ಸೌಮತಿ ಮಗನು ಮಗನ ಬಳಿಗೆ ಎಲ್ಲಿ ಹೋದೆಯೋ ಬಾಲನೇ, ಎಲ್ಲಿ ಹೋದೆಯೋ ಬಾಲನೇ, ಬಾಲನೇ, ಎಲ್ಲಿ ಹೋದೆಯೋ ಬಾಲನೇ, ಸೊಲ್ಲಿಸನಗೆ ವೀರನಿಲ್ಲ, ನೀ ಸೊಲ್ಲಿಸನಗೆ ವೀರನೇ, ಕಲ್ಲದೆ ಆಯಿತೇನು, ಕಲ್ಲದೆ ಆಯಿತೇನು, ಎಲ್ಲಿ ಹೋದೆಯೋ ಬಾಲನೇ.
ಅಮ್ಮ ನಮೋ ನಮಃ.
ಶುಭವಾಗಲಿ ಮಗ. ಮಗನೇ ಅಭಿಮನ್ಯು, ಏನು ಇದು?
ಅಮ್ಮ ಏನಮ್ಮ?
ಮಾತೆಯ ಬಳಿ ಬಂದು ನಮಿಸ್ತಾ ಇದ್ದೀಯ, ಆದ್ರೆ ನಿನ್ನ ಚಿತ್ತ ಮಾತ್ರ ಇತ್ತ ಇಲ್ಲ ಎನ್ನುವುದು ನಿನ್ನನ್ನ ಕಂಡಾಗಲೇ ಅರ್ಥವಿಸಿಕೊಂಡೆ.
ನಿಜ ತಾಯಿ. ಹಾ
ಶಿಬಿರದಲ್ಲಿ ನಿನ್ನನ್ನ ನೋಡ್ಲಿಲ್ಲ.
ಹ್ಮ್
ಇದ್ದಕ್ಕಿದ್ದ ಹಾಗೆ ಶಿಬಿರದಿಂದ ನೀನು ಹೊರಬಂದೆ ಎನ್ನುವ ವಿಚಾರವನ್ನರಿತು ನಿನ್ನನ್ನ ನೋಡಲು ಸುಖವೇ ಅವಸರದಿಂದ ಈ ಕಡೆಗೆ ಬಂದ್ರೆ ಆಶ್ಚರ್ಯ ಕಾಣ್ತಾ ಇದೆ ಮಗ.
ಹಾ ಹ್ಮ್ ಯಾಕಮ್ಮ?
ಎದೆಗೆ ಕವಚವನ್ನ ಬಿಗಿದು, ಶಿರಕ್ಕೆ ಶಿರಸ್ತ್ರಾಣವನ್ನ ಇರಿಸಿ, ಬೆನ್ನಿಗೆ ಬತ್ತಳಿಕೆಯನ್ನ ಕಟ್ಟಿ, ಕೈಯಲ್ಲಿ ಸಕಲಾಯುಧವನ್ನ ಧರಿಸಿದ್ದೀಯ ಮಗ.
ಹಾ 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 ಹ್ಮ್ ವ ಹಾ ಹಾ
ಆ ಕಡೆಯಲ್ಲಿ ದೃಷ್ಟಿಸಿದ್ರೆ ನೀ ಏರಿ ಬಂದ ರಥದಲ್ಲಿ ನಾನಾ ವಿಧದ ಆಯುಧಗಳೇ ತುಂಬಿಕೊಂಡಿದೆ ಮಗನೇ.
ಹ್ಮ್ ಓ
ಈ ಯುದ್ಧೋಚಿತ ಸಲಕರಣೆಯೊಂದಿಗೆ ಹೊರಟು ನಿಂತಿದ್ದೀಯಂತಾದ್ರೆ ಯಾವುದೋ ಒಂದು ಘನ ಕಾರ್ಯ ಸಾಧನೆಗಾಗಿಯೇ ಎನ್ನುವ ಊಹನೆ ನನ್ನದ್ದು.
ಹಾ ಹ್ಮ್ ಹಾ ನಿಜಮ್ಮ.
ಎತ್ತ ಹೋಗುವುದಿರಲಿ, ಯಾವ ಕೆಲಸವನ್ನ ಮಾಡುವುದಿರಲಿ, ಮಾತೆಯ ಬಳಿ ಬಂದು ನನ್ನಿಂದಲೇ ಆಶೀರ್ವಾದವನ್ನ ಪಡೆದು ಮುಂದೆ ಅಡಿ ಇಡುವವ ನೀನು.
ಹಾ ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಇವತ್ತು ಮಾತ್ರ ಹೆತ್ತಬ್ಬೆಯಲ್ಲಿ ಹೇಳದೇ ಹೋಗುವಷ್ಟು ಕಲ್ಲೆದೆಯಾಗಿ ಹೋಯ್ತೆ ಕಂದ.
ಇಲ್ಲಮ್ಮ, ಕೇಳುವ ತವಕವೇನಮ್ಮ?
ಎತ್ತ ಗಮನ.
ಆಲಿಸು.
ಆಲಿದೋರೆ ತಾಯೇ
ಅಮ್ಮ,
ಈ ಸಿದ್ಧತೆ ಇವತ್ತು ಮಾತ್ರ ಅಲ್ಲ ಮಗ, ಮೊದಲಿನಿಂದಲೂ ಇದ್ದದ್ದೇ.
ಹಾ.